Hello friends, hi, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನೋಡಿ, ಬೆಳಗ್ಗೆ ಬೆಳಗ್ಗೆ ಟಿಫಿನ್ ರೆಡಿ ಮಾಡ್ತಾ ಇದ್ದೀನಿ. ಏನು ಟಿಫಿನ್ ಮಾಡ್ತಾ ಇದ್ದೀನಿ ಗೊತ್ತಾ? ನಾನು ಫಸ್ಟ್ ಟೈಮು ಮೈಸೂರು ಬೋಂಡ ಮಾಡಿದ್ದೀನಿ ಫ್ರೆಂಡ್ಸ್. ಅದು ಹೇಗೆ ಮಾಡೋದು ಏನೆಲ್ಲ ಅಂತ ನನಗೆ ಗೊತ್ತಿದ್ದಿಲ್ಲ. ಅದಕ್ಕೋಸ್ಕರ ನಾನು first time try ಮಾಡ್ತಾ ಇದ್ದೀನಿ. ಮಾಡಿದ್ದೀನಿ ಆಲ್ರೆಡಿ, ನಿಮ್ಗೆ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಮನೆಯಲ್ಲಿ ಬೋಂಡ ಮಾಡಿದ್ದೀನಿ. ಫಸ್ಟ್ ಟೈಮ್ ಮಾಡಿರೋದು, ಅದಕ್ಕೋಸ್ಕರ ಇದು ಶೇರ್ ಮಾಡ್ಕೊಂಡಿಲ್ಲ. ಯಾಕಂದ್ರೆ ನನಗೆ ಗ್ಯಾರಂಟಿ ಇಲ್ಲ, ಬರ್ತಿದ್ದೇನಿಲ್ಲ, ಸರಿಯಾಗಿ ಆಗುತ್ತೇನಿಲ್ಲ ಅಂತ ಅನ್ಕೊಂಡಿದ್ದೆ. ಬಟ್ ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ನನಗಂತ ತುಂಬ ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮ್ ಮಾಡಿದ್ರೇನು ಸಕ್ಸೆಸ್ ಆಗಿದೆ ನೋಡಿ ಫ್ರೆಂಡ್ಸ್. ಈ ಥರ ಮಾಡಿದ್ದೀನಿ. ಇಲ್ಲಿ ಚಟ್ನಿ ರೆಡಿ ಮಾಡ್ಕೊತಾ ಇದ್ದೀನಲ್ಲ, ಶೇಂಗಾ ಅಂತೂ ಹುರಿದೆ. ಇವಾಗ ಇದು ಹಸಿಮೆಣ್ಸಿನ್ಕಾಯಿ ಹುರ್ಕೊತಾ ಇದ್ದೀನಿ. ಫಟಾಫಟ್ ಚಟ್ನಿ ಮಾಡ್ಕೊತೀನಿ. ಮಕ್ಕಳದು ಸ್ಕೂಲಿಗೆ ಹೋಗೋ ಟೈಮ್ ಆಗ್ತಾ ಇದೆ ಫ್ರೆಂಡ್ಸ್. ಮತ್ತು ಚಟ್ನಿಗೆ ಎಲ್ಲ ಇದು ಹುರ್ಕೊಳ್ಳೋದು ರೆಡಿ ಆಗಿದೆ. ಹುರ್ಕೊಂಡೆ, ಇವಾಗ ಫಟಾಫಟ್ ಚಟ್ನಿ ರುಬ್ಬಿಡ್ತೀನಿ. ಚಟ್ನಿ ರುಬ್ಕೊಳ್ಳೋದಾಯಿತು. ಇವಾಗ ಒಗ್ಗರಣೆ ಕೊಡೋಣ. ಇಲ್ಲಿ ನೋಡಿ, ಕಡಾಯಿ ಇಟ್ಟಿದ್ದೀನಿ, ಎಣ್ಣೆನೂ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗಿದೆ. ಸಾಸಿವೆ ಮತ್ತು ಕರಿಬೇವು ಇಷ್ಟೇ ಹಾಕೊಳ್ಳೋದು ನಾನು. ನೋಡಿ ಫ್ರೆಂಡ್ಸ್, ಒಗ್ಗರಣೆ ಕೊಟ್ಟಾಯಿತು. ಇದು ಚಟ್ನಿ ಅಂತೂ ರೆಡಿ ಆಗಿದೆ, ಬೋಂಡನೂ ರೆಡಿ ಇದೆ. ಫಸ್ಟ್ ಆಫ್ ಆಲ್ ಅವ್ರಿಗೆ ನಾಷ್ಟ ಮಾಡಿಸ್ತೀನಿ ಫ್ರೆಂಡ್ಸ್. ಓಕೆ, ನಮ್ಮ ರಿಮ್ಶಾ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್.
<laughs> ಓಕೆ, ನೋಡಿ ಫ್ರೆಂಡ್ಸ್, ನಮ್ಮ ರಿಮ್ಶಾ ಇವತ್ತು ಹೆಂಗ್ ರೆಡಿ ಆಗಿದ್ದಾಳೆ. ಬುಧವಾರ ಇವತ್ತು ಕಲರ್ ಡ್ರೆಸ್ ಇರುತ್ತೆ ಇವರ ಸ್ಕೂಲಲ್ಲಿ. ನೋಡಿ, ಡಿಸೈನ್ ಜಡಿ ಹಾಕಿದ್ದೀನಿ. ಇದ್ರ ರಿಮ್ಶಾ ನೋಡಿ, ಡಿಸೈನ್ ಜಡಿ ಹಾಕಿದ್ದೀನಿ ಫ್ರೆಂಡ್ಸ್. ಚಿಕ್ಕ ಚಿಕ್ಕ ಕೂದಲಲ್ಲಿ ಹಾಕ್ಬೇಕಂದ್ರೆ ತುಂಬಾ ಇದಾಗುತ್ತೆ ರಿಸ್ಕ್. ಅದಕ್ಕೆ ಚಟ್ಪಟ್ ಕ್ಲಿಪ್ ಅವೆಲ್ಲ ಹಚ್ಬಿಟ್ಟು ಹಾಕಿದ್ದೀನಿ ಈ ತರ. ನೋಡಿ ಹೆಂಗ್ ಕಾಣ್ತಾ ಇದ್ದಾಳೆ ನಮ್ಮ ಮಗಳು.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಏನ್ ತಂದಾರ?
ಏನದು? ನೋಡಿ, ನಮ್ಮ ರಿಮ್ಶಾ ಏನ್ ತೋರಿಸ್ತಾ ಇದ್ದಾಳೆ ನಿಮಗೆ ಫ್ರೆಂಡ್ಸ್.
ಹೂವ.
ಹೂವಾ ಚೆನ್ನಾಗೈತಾ? ನೋಡಿ ಫ್ರೆಂಡ್ಸ್, ನಿನ್ನೆ ನಮ್ಮೂರಲ್ಲಿ ಮಂಗಳವಾರ ಮಾರ್ಕೆಟ್ ಹತ್ತಿತ್ತು. ನಿನ್ನೆ ಮಾರ್ಕೆಟಲ್ಲಿ ತೊಗೊಂಡ್ ಬಂದಿದ್ದೀನಿ ಹೂವು. ಮತ್ತೆ ಇನ್ನೊಂದು ಹೂವು ಗುಲಾಬಿ.
ಗುಲಾಬ್ ಕಲರ್.
ನೋಡಿ ಗುಲಾಬಿ, ಅದು 10 ರೂಪಾಯಿದು, ಇದು 10 ರೂಪಾಯಿದು ನೋಡಿ. ಓಕೆ, ನಮ್ಮ ರಿಮ್ಶಾಗೆ 10 ರೂಪಾಯಿದು, ನನಗೆ 10 ರೂಪಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ರಿಮ್ಶಾಗೆ ಹೂವು ಹಚ್ತೀನಿ ನೋಡಿ ಹೆಂಗೆ ಕಾಣಿಸ್ತಾಳಂತ. ಇಲ್ಲಿದೆ ಅಲ್ಲ ಫ್ರೆಂಡ್ಸ್, ಇದು ಅಂದ್ರೆ ನಮ್ಮ ಮನೆ ಎದುರುಗಡೆನೆ ಅಂಗನವಾಡಿ ಇದೆ, ಇನ್ನೂ ಚಾಲು ಆಗಿಲ್ಲ, ಅದಕ್ಕೋಸ್ಕರ ಇದು ಈ ತರ ಕಾಣಿಸ್ತಾ ಇದೆ. ಓಕೆ ಮಾಮಿ, ರೆಡಿ ಮಾಡ್ತೀನಿ ಇವಾಗ, ಅದು ಹಚ್ತೀನಿ.
Let's go.
ಓ ಹೂ ಹಚ್ಚಕ, let's go. ಇವಾಗ ನಮ್ಮ ರಿಮ್ಶಾ ಏನೋ ಹೂವ ಹೋಗ್ತಾಳಂತಪ್ಪ. ಬಾ ತೋರಿಸ್ತೀನಿ, ಹಿಂಗ್ ತಿರ್ಗ ಹೂವು ಹಚ್ಕೊಂಡಿರೋದು. ಓಕೆ, सीधी करिए ले माँ। ठीक है, अभी अच्छे से रेडी हो गई, मस्त लग रही है। साइड में इधर देखो, फोटो उतारेंगे. ಅಯ್ಯೋ ಫೈಜಾನ್, ನಮ್ಮ ಫೈಜಾನ್ ನೋಡ್ರಿ ಹೂವು ಹಾಕ್ತಾ ಇದ್ದಾನೆ. ಸೈಡ್ में.
ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಎದುರುಗಡೆ ದಾಸವಾಳ ಗಿಡ ಇದೆ, ದಾಸವಾಳ ಹೂವಿನ ಗಿಡ. ನೋಡಿ ಎಷ್ಟೊಂದು ಹೂವು ಆಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಫ್ರೆಂಡ್ಸ್. ಈ ಥರ ಸೇಮ್ ಅಂದರೆ 2-3 ಗಿಡ ಇದಾವೆ ಫ್ರೆಂಡ್ಸ್ ನಮ್ಮ ಮನೆ ಮುಂದೆ. ಇಲ್ಲಿ ನೋಡಿ ನಮ್ಮ ರಿಮ್ಶಾ ಹೂವು ಹರ್ಕೊಂಡ್ಬಿಟ್ಟು ಅದರಲ್ಲಿ ಅದು ನಾವು ಕಣ್ಣಿಗೆ ಹಚ್ಕೊಳ್ಳೋದು ಮಸ್ಕರ ಅಂತ ಇರುತ್ತೆ ಫ್ರೆಂಡ್, ಬರುತ್ತೆ. ಕೆಲವೊಬ್ರಿಗೆ ಗೊತ್ತಿರುತ್ತೆ ಹೆಣ್ಮಕ್ಳಿಗೆ, ಅದೇ ಮಸ್ಕರ ಅಂತ ಹೇಳ್ತಾರಲ್ಲ ಫ್ರೆಂಡ್ಸ್, ಅದು ಬ್ರಷ್ ಥರ ಮಾಡಿ ಹಚ್ಕೊತಾ ಇದ್ದಾಳೆ ನೋಡಿ ನಮ್ಮ ರಿಮ್ಶಾ. ಹೂವು ಅಂದರೆ ತುಂಬ ಇಷ್ಟ ನಮ್ಮ ರಿಮ್ಶಾಗೆ. ಅದೇ ನೋಡಿ ಈ ಹೂವನ್ನು ಹಚ್ಕೊತಾಳಂತೆ ನೋಡಿ. ಈ ಹೂವು ನಮ್ಮ ಅಜ್ಜಿಯವರು, ಓನರ್ ಅಜ್ಜಿ ಇದ್ದಾರಲ್ಲ ಫ್ರೆಂಡ್ಸ್, ಅವರು ಪೂಜೆಗೆ ಯೂಸ್ ಮಾಡ್ತಾರೆ ಇದು ದಾಸವಾಳದ ಹೂವು ನೋಡಿ. ಜಾಸ್ತಿ ಅಂದರೆ ನೀವೆಲ್ಲ ರೆಡ್ ಕಲರ್ ನೋಡಿರ್ಬೋದು, ಬಟ್ ನಮ್ಮನೆ ಹತ್ರ ಈ ಕಲರ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್. ಓಕೆ, ಇವಾಗ ನೋಡಿ ನಾವು ನಮ್ಮ ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇದ್ವಿ ಫ್ರೆಂಡ್ಸ್. ಹಾಗೆ ಏನಾದರೂ ಕೊಡ್ಸೋಮ ಅಂತ ಹೇಳಿಬಿಟ್ಟು ಇಲ್ಲಿ ಅಂಗಡಿಯಲ್ಲಿ ಕೊಡಿಸ್ತಾ ಇದ್ವಿ ಫ್ರೆಂಡ್ಸ್. ನೋಡಿ ನಮ್ಮ ರಿಮ್ಶಾಗೆ ಚಾಕ್ಲೇಟ್ ಬೇಕಂತೆ, ಚಾಕ್ಲೇಟ್ ತೊಗೊಂಡಿದ್ದಾಳೆ. ಇವಾಗ ಅಫು ಅಂತೂ ಬಿಸ್ಕಿಟ್ ಏನೋ ಬೇಕಂತ ಹೇಳ್ತಾ ಇದ್ದ, ಅದಕ್ಕೆ ಇವಾಗ ಅಫುಗೂ ಮತ್ತು ರಿಮ್ಶಾಗೆ ಏನು ಬೇಕೋ ಅದು ಕೊಡಿಸಿದ್ವಿ ಫ್ರೆಂಡ್ಸ್. ಆಯಿತು. ಮತ್ತು ಇವಾಗ ನೋಡಿ ನಾವು ಇವತ್ತು ನಮ್ಮ ಮಕ್ಕಳಿಗೆ ಸ್ಕೂಲಿಗೆ ನಾವೇ ಬಿಟ್ಟು ಬರೋಕ್ಕೆ ಯಾಕೆ ಹೋಗ್ತಾ ಇದ್ವಿ ಅಂದರೆ ಫ್ರೆಂಡ್ಸ್, ಯಾಕಂದರೆ ಮಕ್ಕಳದು ಫೀಸ್ ಕಟ್ಟೋದು ಇದೆ ಫ್ರೆಂಡ್ಸ್. ಅದಕ್ಕೋಸ್ಕರ ಮತ್ತೆ ಸ್ವಲ್ಪ ಫೀಸ್ ಕಟ್ಟೋಣ ಅಂತ ಹೇಳಿಬಿಟ್ಟು ನಾವು ಹೋಗ್ತಾ ಇದ್ವಿ ಫ್ರೆಂಡ್ಸ್. ನಮ್ಮ ಮಕ್ಕಳು ಪ್ರೈವೇಟ್ ಸ್ಕೂಲಿಗೆ ಹೋಗ್ತಾರಲ್ಲ, ಮತ್ತು ಅದಕ್ಕೆ ಒಂದೇ ಸಾರಿಗಂತೂ ನಮಗೆ ಫೀಸ್ ಕಟ್ಟೋಕ್ಕಾಗಲ್ಲ. ಅದಕ್ಕೆ ತಿಂಗಳಿಗೆ ಎಷ್ಟು ಅಂತ ಹೇಳಿ ನಾವು ಕಟ್ತೀವಿ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಅಂತ. ಅದೇ ಇವಾಗ ಫೀಸ್ ಕಟ್ಟಿದ್ವಿ ಫ್ರೆಂಡ್ಸ್. ಆಯಿತು, ಫೀಸ್ ಅಂತೂ ಕಟ್ಟೋದಾಯಿತು. ಇವಾಗ ನೋಡಿ.
ಹಾಯ್, ಗುಡ್ ಈವ್ನಿಂಗ್ ಫ್ರೆಂಡ್ಸ್. ನೋಡಿ ಫಸ್ಟ್ ಟೈಮ್ ನಾನು, ಫಸ್ಟ್ ಟೈಮ್ ಅಲ್ಲ, ತುಂಬ ದಿನ ಆಯಿತು ಫ್ರೆಂಡ್ಸ್, ಎಷ್ಟೊಂದು ದಿನ ಆಯಿತು ನಾನು ಹೂವು ಹಚ್ಕೊಂಡ್ಬಿಟ್ಟು, ಇವತ್ತು ಹಚ್ಕೊಂಡಿದ್ದೀನಿ ನೋಡಿ.
ಫ್ರೆಂಡ್ಸ್, ಇವಾಗ ಮೊಹರಂ ಸ್ಟಾರ್ಟ್ ಆಗಿದೆ ನೋಡಿ. ಮೊಹರಂ ಸ್ಟಾರ್ಟ್ ಆಗಿದೆ ಅಲ್ಲ, ಇದು ಮನೆ ಹತ್ರ ಓಣೆಯಲ್ಲಿ ಅದು ಕಲರ್ ಕಲರ್ ಟೋಪಿ ಹಾಕೊಂಡ್ ಬರ್ತಾರೆ ನೋಡ್ರಿ. ಹಿಂಗ ಉದ್ದಾಗ ಇರುತ್ತೆ, ಮುಖಕ್ಕೆಲ್ಲ ಬರಿ ಕರಿ ಮಸಿ ಎಲ್ಲ ಹಚ್ಕೊಂಡ್ಬಿಟ್ಟು ಬರ್ತಾರಲ್ಲ ಫ್ರೆಂಡ್ಸ್, ಆ ಥರ ನಿಮ್ಮೂರಲ್ಲಿ ಬರ್ತಾರ? ನಮ್ಮೂರಲ್ಲಂತರೂ 2 ದಿನ ಆಯ್ತು ಫ್ರೆಂಡ್ಸ್ ಬರ್ತಾ ಇದ್ದಾರೆ. ಅಂದ್ರೆ ನಮ್ಮ ಮಮ್ಮಿ ಊರಲ್ಲಿನೂ ಬರ್ತಿದ್ರು ಫ್ರೆಂಡ್ಸ್, ಚಿಕ್ಕವಳಿದ್ದಾಗ ನೋಡಿದೀನಿ. ಬಟ್ ಇವಾಗೂ ನಿನ್ನೆ ಮೊನ್ನೆ 2 ದಿನ ಬಂದಿದ್ದಾರೆ. ಬಟ್ ನಾನು ವಿಡಿಯೋ ಮಾಡಿದ್ದೀನಿ, ವಿಡಿಯೋ ಕ್ಲಿಪ್ ತೆಗ್ದಿದ್ದೀನಿ. ಬಟ್ ನಾನು ನಿನ್ನೆ ಹಾಕೋಕ್ಕಾಗಿಲ್ಲ, ಇವತ್ತು ಹಾಕ್ಬೇಕಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ, ನೋಡಿ ನೀವು ಅವ್ರಿಗೆ ಏನಂತ, ನೀವು ಏನಂತೀರಾ ಅದಕ್ಕೆ ಅಂತ ಹೇಳಿ. ಆ ಥರ ಟೋಪಿ ಹಾಕೊಂಡು ಬರ್ತಾರಲ್ಲ, ಅವ್ರಿಗೆ ಏನಂತಾರೆ ಅಂತ ನೀವು ನನಗೆ ಹೇಳಿ ಕಮೆಂಟಲ್ಲಿ, ಓಕೆನಾ? ಬನ್ನಿ ತೋರಿಸ್ತೀನಿ, let's go.
ಅಕ್ಕಿ ತಂದ.
ಅಕ್ಕಿಲ್ಲ.